ಹಾಯ್, ನಮಸ್ತೆ. ಸಾಮಾನ್ಯವಾಗಿ ಕ್ಯಾರೆಟ್ ಬೀನ್ಸನ್ನು ಹಾಕಿ ಪಲಾವನ್ನು ಮಾಡ್ತಾರೆ. ಇವತ್ತು ನಾನು ತುಂಬಾ ರುಚಿಯಾದ ಬೀಟ್ರೂಟ್ ಪಲಾವನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ರೀತಿಯಾಗಿ ಪಲಾವನ್ನು ಮಾಡಿಕೊಟ್ರೆ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ.
beetrootpulao ಮಾಡಲಿಕ್ಕೆ ಒಂದು ಬೀಟ್ರೂಟನ್ನು ತಗೊಂಡಿದ್ದೀನಿ, ಒಂದು ಈರುಳ್ಳಿ, 4ರಿಂದ 5 ತೊಂಡೆಕಾಯಿ, ಸ್ವಲ್ಪ ಅಲಸಂಡೆ ಎಲ್ಲವನ್ನ ಕಟ್ ಮಾಡಿಕೊಳ್ಳೋಣ. ಬೀಟ್ರೂಟನ್ನು ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋಣ. ಕ್ಯಾರೆಟ್ ಮತ್ತು ಬೀನ್ಸ್ ಅನ್ನು ಹಾಕಿ ಪಲಾವನ್ನ ಮಾಡ್ತೇವಲ್ವಾ, ಅದೇ ರೀತಿ ಈ ಪಲಾವ್ ಸಹ ತುಂಬಾನೇ ರುಚಿಯಾಗಿರತ್ತೆ. ಈರುಳ್ಳಿಯನ್ನ ಚಿಕ್ಕದಾಗಿ ಕಟ್ ಮಾಡಿಕೊಳ್ಳೋಣ. ಮಸಾಲೆಗೆ ಹುರಿದುಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಎಣ್ಣೆ, 1 ಪೀಸ್ ದಾಲ್ಚಿನ್ನಿ ಚಕ್ಕೆ, 4ರಿಂದ 5 ಕಾಳುಮೆಣಸು, 4ರಿಂದ 5 ಬೆಳ್ಳುಳ್ಳಿ ಎಸಳು, ಸೋಂಪು ಕಾಳು ಅರ್ಧ ಸ್ಪೂನು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನೋಡಿ, ಇಷ್ಟು ಫ್ರೈ ಆದ್ರೆ ಸಾಕು, ಆಫ್ ಮಾಡಿಕೊಳ್ಳೋಣ. 1 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿಯನ್ನ ಸೇರಿಸಿಕೊಳ್ತೇನೆ. ಹಾಗೆ 1 ಕಪ್ ಆಗುವಷ್ಟು ಕಾಯಿ ತುರಿ, ಸ್ವಲ್ಪ ನೀರನ್ನು ಸೇರಿಸಿಕೊಂಡು ರುಬ್ಬಿಕೊಳ್ಬೇಕು. ಇದನ್ನ ರುಬ್ಬಿಕೊಳ್ಳೋಣ. 3 ಸ್ಪೂನ್ ಆಗುವಷ್ಟು ಎಣ್ಣೆ, 2 ಸ್ಪೂನು ತುಪ್ಪ, 1 ಪಲಾವ್ ಎಲೆ, ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿ, 2 ಸ್ಪೂನು ಪುದೀನ ಹಸಿಮೆಣಸಿನ ಪೇಸ್ಟು, ಜಾಸ್ತಿ ಪುದೀನವನ್ನ ತಂದಿದ್ರೆ ಈ ರೀತಿಯಾಗಿ ಪೇಸ್ಟ್ ಮಾಡಿ ಇಟ್ಕೋಬಹುದು, ತುಂಬಾನೇ ಚೆನ್ನಾಗಾಗತ್ತೆ. 1.5 ಸ್ಪೂನ್ ಆಗುವಷ್ಟು ಪಲಾವ್ ಪೌಡರ್, ತರಕಾರಿಗಳು, 1 ಕಪ್ ಆಗುವಷ್ಟು ಬಟಾಣಿ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು. ನೋಡಿ, ಇಷ್ಟು ನೈಸ್ ಆದ್ರೆ ಸಾಕು. ಇದನ್ನ ಸೋಸಿಕೊಳ್ಬೇಕು. ಕಾಯನ್ನ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಹಾಗಾಗಿ ಕಾಯಿ ಹಾಲನ್ನ ಮಾಡಿ ಹಾಕ್ಬೇಕು. 1 ಕಪ್ ಆಗುವಷ್ಟು ಅಕ್ಕಿಯನ್ನ ತಗೊಂಡಿದ್ದೀನಿ. ಚೆನ್ನಾಗಿ ವಾಶ್ ಮಾಡಿಕೊಳ್ಬೇಕು. ಅಕ್ಕಿಯನ್ನ ಸೇರಿಸಿಕೊಳ್ಳೋಣ. ಅಕ್ಕಿಯನ್ನು ತೆಗೆದುಕೊಂಡ ಗ್ಲಾಸಲ್ಲೇ 2.25 ಗ್ಲಾಸ್ ಆಗುವಷ್ಟು ಕಾಯಿ ಹಾಲು, ಉಪ್ಪು ಖಾರ ಸರಿ ಉಂಟಾ ಅಂತ ನೋಡಿಕೊಂಡು ಈ ಹಂತದಲ್ಲಿ ಸೇರಿಸಿಕೊಳ್ಬೇಕು. ಪಲಾವ್ ಉದುರುದುರಾಗಿ ಬರ್ಲಿಕ್ಕೆ ಅರ್ಧ ಸ್ಪೂನು ತುಪ್ಪವನ್ನು ಸೇರಿಸಿಕೊಳ್ತೇನೆ. 3 ವಿಸಿಲ್ ಆದ್ರೆ ಸಾಕು. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ರುಚಿ ಕೂಡ ಅಷ್ಟೇ ಚೆನ್ನಾಗಿರತ್ತೆ. ಈ ಪಲಾವ್ ರಾಯ್ತ ಜೊತೆ ತುಂಬಾನೇ ಚೆನ್ನಾಗಿರತ್ತೆ. ಲಾಸ್ಟ್ ಅಲ್ಲಿ 1 ಸ್ಪೂನು ತುಪ್ಪ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸಿಕೊಳ್ಳೋಣ. ನೋಡಿ, ಈಗ ತುಂಬಾನೇ ರುಚಿಯಾದ ಬೀಟ್ರೂಟ್ ಪಲಾವ್ ತಿನ್ಲಿಕ್ಕೆ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ವಿಡಿಯೋ ಶೇರ್ ಮಾಡಿ. ಹಾಗೆ ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.